ಅಧ್ಯಾಯ ಇಪ್ಪತ್ತೆಂಟು. ಅಗ್ನಿ ಮತ್ತು ಸೋಮ ಇವುಗಳ ಸ್ವರೂಪದ ವಿವೇಚನೆ ಹಾಗೂ ಜಗತ್ತು ಅಗ್ನಿಶೋಮಾತ್ಮಕತೆಯ ಪ್ರತಿಪಾದನೆ. ಋಷಿಗಳು ಕೇಳಿದರು, ಪ್ರಭೋ, ಪಾರ್ವತೀ ದೇವಿಯನ್ನು ಸಮಾಧಾನಗೊಳಿಸುವಾಗ ಮಹಾದೇವನು ಸಂಪೂರ್ಣ ವಿಶ್ವವು ಅಗ್ನಿಶೋಮಾತ್ಮಕ ಹಾಗೂ ವಾಗಾರ್ಥಾತ್ಮಕವಾಗಿದೆ, ಐಶ್ವರ್ಯದ ಸಾರ ಏಕಮಾತ್ರ ಅಗ್ನಿಯು ನೀನೇ ಆಗಿರುವೆ ಎಂಬ ಮಾತನ್ನು ಏಕೆ ಹೇಳಿದನು? ಆದ್ದರಿಂದ ಈ ವಿಷಯದಲ್ಲಿ ನಾವು ಕ್ರಮವಾಗಿ ಯಥಾರ್ಥವಾದ ಮಾತನ್ನು ಕೇಳಲು ಬಯಸುವೆವು. ವಾಯುದೇವರು ಹೇಳಿದರು, ಮಹರ್ಷಿಗಳೇ, ರುದ್ರದೇವರ ಘೋರ ತೇಜೋಮಯ ಶರೀರವನ್ನು ಅಗ್ನಿ ಎಂದು ಹೇಳುತ್ತಾರೆ ಮತ್ತು ಅಮೃತಮಯ ಸೋಮನು ಶಕ್ತಿಯ ಸ್ವರೂಪನಾಗಿದ್ದಾನೆ. ಏಕೆಂದರೆ ಶಕ್ತಿಯ ಶರೀರವು ಶಾಂತಿಕಾರಕವಾಗಿದೆ, ಅಮೃತವು ಪ್ರತಿಷ್ಠೆ ಎಂಬ ಕಲೆಯಾಗಿದೆ, ತೇಜವು ಸಾಕ್ಷಾತ್ ವಿದ್ಯೆ ಎಂಬ ಕಲೆಯಾಗಿದೆ. ಸಂಪೂರ್ಣ ಸೂಕ್ಷ್ಮಭೂತರಲ್ಲಿ ರಸ ಮತ್ತು ತೇಜ ಇವೆರಡೇ ಇರುವುದು. ತೇಜದ ವೃತ್ತಿ ಸೂರ್ಯರೂಪ ಮತ್ತು ಅಗ್ನಿರೂಪ ಎಂಬ ಎರಡು ಪ್ರಕಾರದಿಂದಿದೆ. ಇದೇ ರೀತಿ ರಸವೃತ್ತಿಯು ಸೋಮರೂಪಿಣಿ ಹಾಗೂ ಜಲರೂಪಿಣಿ ಎಂಬ ಎರಡು ಪ್ರಕಾರದಿಂದಿದೆ. ತೇಜವು ವಿದ್ಯುತ್ ಮುಂತಾದ ರೂಪದಲ್ಲಿ ದೊರೆಯುತ್ತದೆ ಮತ್ತು ರಸವು ಮಧುರ ಆದಿ ರೂಪದಲ್ಲಿ. ತೇಜ ಮತ್ತು ರಸಗಳ ಭೇದದಿಂದಲೇ ಈ ಚರಾಚರ ಜಗತ್ತನ್ನು ಧರಿಸಿಕೊಂಡಿದೆ. ಅಗ್ನಿಯಿಂದ ಅಮೃತದ ಉತ್ಪತ್ತಿಯಾಗುತ್ತದೆ ಹಾಗೂ ಅಮೃತ ಸ್ವರೂಪ ತುಪ್ಪದಿಂದ ಅಗ್ನಿಯ ವೃದ್ಧಿಯಾಗುತ್ತದೆ. ಆದ್ದರಿಂದ ಅಗ್ನಿ ಮತ್ತು ಸೋಮ ಇವರಿಗೆ ಕೊಟ್ಟ ಆಹುತಿಗಳು ಜಗತ್ತಿಗೆ ಹಿತಕಾರಕವಾಗುತ್ತದೆ. ಸಸ್ಯ ಸಂಪತ್ತು ಹವಿಷ್ಯವನ್ನು ಉತ್ಪಾದಿಸುವುದು, ಮಳೆಯು ಸಸ್ಯವನ್ನು ಬೆಳೆಸುತ್ತದೆ. ಈ ಪ್ರಕಾರ ಮಳೆಯಿಂದಲೇ ಹವಿಷ್ಯದ ಪ್ರಾದುರ್ಭಾವವಾಗುತ್ತದೆ. ಅದರಿಂದ ಈ ಅಗ್ನಿಶೋಮಾತ್ಮಕ ಜಗತ್ತು ನಿಂತಿದೆ. ಅಗ್ನಿಯು ಎಷ್ಟು ಮೇಲಕ್ಕೆ ಪ್ರಜ್ವಲಿತವಾಗುತ್ತದೋ ಅಷ್ಟು ಮೇಲೆ ಸೋಮ ಸಂಬಂಧಿ ಪರಮ ಅಮೃತವಿದೆ ಮತ್ತು ಎಲ್ಲಿಯವರೆಗೆ ಅಗ್ನಿಯ ಸ್ಥಾನವಿದೆಯೋ ಅಲ್ಲಿಯವರೆಗೆ ಸೋಮ ಸಂಬಂಧಿ ಅಮೃತವು ಕೆಳಗೆ ಸ್ರವಿಸುತ್ತದೆ. ಆದ್ದರಿಂದ ಕಾಲಾಗ್ನಿಯು ಕೆಳಗೆ ಇದೆ, ಶಕ್ತಿಯು ಮೇಲಕ್ಕೆ ಇದೆ. ಅಗ್ನಿಯ ಗತಿಯು ಮೇಲ್ಮುಖವಾಗಿದೆ, ನೀರಿನ ಸುರಿಯುವಿಕೆ ಕೆಳಮುಖವಾಗಿದೆ. ಆಧಾರ ಶಕ್ತಿಯೇ ಈ ಊರ್ಧ್ವಗಾಮಿ ಕಾಲಾಗ್ನಿಯನ್ನು ಧರಿಸಿಕೊಂಡಿದೆ. ನಿಮ್ನಗಾಮಿ ಸೋಮನು ಶಿವಶಕ್ತಿಯ ಆಧಾರದ ಮೇಲೆ ಪ್ರತಿಷ್ಠಿತವಾಗಿದೆ. ಶಿವ ಮೇಲೆ, ಶಕ್ತಿ ಕೆಳಗೆ ಹಾಗೂ ಶಕ್ತಿ ಮೇಲೆ ಶಿವನು ಕೆಳಗೆ. ಈ ಪ್ರಕಾರ ಶಿವ ಮತ್ತು ಶಕ್ತಿ ಇವರು ಇಲ್ಲಿ ಎಲ್ಲವನ್ನು ವ್ಯಾಪಿಸಿಕೊಂಡಿರುವರು. ಪದೇ ಪದೇ ಅಗ್ನಿಯಿಂದ ಸುಟ್ಟ ಜಗತ್ತು ಭಸ್ಮಸಾತ್ ಆಗುತ್ತದೆ. ಇದು ಅಗ್ನಿಯ ವೀರ್ಯವಾಗಿದೆ. ಭಸ್ಮವನ್ನು ಅಗ್ನಿಯ ವೀರ್ಯವೆಂದು ಹೇಳುತ್ತಾರೆ. ಹೀಗೆ ಭಸ್ಮದ ಶ್ರೇಷ್ಠ ಸ್ವರೂಪವನ್ನು ತಿಳಿದು ಅಗ್ನಿಹಿ ಇತ್ಯಾದಿ ಮಂತ್ರಗಳಿಂದ ಭಸ್ಮ ಸ್ನಾನ ಮಾಡುವ ಬಂಧಿತನಾದ ಜೀವನು ಪಾಶದಿಂದ ಮುಕ್ತನಾಗುವನು. ಅಗ್ನಿಯ ವೀರ್ಯರೂಪಿ ಭಸ್ಮವನ್ನು ಸೋಮವು ಆಯೋಗ ಯುಕ್ತಿಯಿಂದ ಪುನಃ ನೆನೆಸಿಬಿಟ್ಟಿತು. ಅದಕ್ಕಾಗಿ ಅದು ಪ್ರಕೃತಿಯ ಅಧಿಕಾರಕ್ಕೆ ಒಳಪಟ್ಟಿತು.
ಯೋಗಯುಕ್ತಿಯಿಂದ ಶಾಕ್ತನು ಅಮೃತ ಪಾರ್ಶ್ವದಿಂದ ಆ ಭಸ್ಮವನ್ನು ಎಲ್ಲೆಡೆ ನೆನೆಸಿಬಿಟ್ಟರೆ ಅವನು ಪ್ರಕೃತಿಯ ಅಧಿಕಾರಗಳನ್ನು ನಿವೃತ್ತಗೊಳಿಸುವನು. ಆದ್ದರಿಂದ ಈ ರೀತಿಯ ಅಮೃತ ಪ್ಲಾವನವು ಸದಾ ಮೃತ್ಯುವಿನ ಮೇಲೆ ವಿಜಯವನ್ನು ಪಡೆಯಲಿಕ್ಕಾಗಿಯೇ ಇರುತ್ತದೆ. ಶಿವಾಗ್ನಿಯ ಜೊತೆಗೆ ಶಕ್ತಿ ಸಂಬಂಧಿ ಅಮೃತ ಸ್ಪರ್ಶವಾದಾಗ ಯಾರು ಅಮೃತದ ಆಪ್ಲಾವನ ಪಡೆದುಕೊಂಡಿರುವನೋ ಅವನ ಅಮೃತ್ಯುವು ಹೇಗಾಗಬಲ್ಲದು? ಅಗ್ನಿಯ ಈ ಗುಹ್ಯ ಸ್ವರೂಪವನ್ನು ಹಾಗೂ ಹಿಂದೆ ಹೇಳಿದ ಅಮೃತ ಪ್ಲಾವನವನ್ನು ಸರಿಯಾಗಿ ತಿಳಿದವನು ಅಗ್ನಿಶೋಮಾತ್ಮಕ ಜಗತ್ತನ್ನು ತ್ಯಜಿಸಿ ಪುನಃ ಇಲ್ಲಿ ಹುಟ್ಟುವುದಿಲ್ಲ. ಶಿವಾಗ್ನಿಯಿಂದ ಶರೀರವನ್ನು ಸುಟ್ಟು ಶಕ್ತಿ ಸ್ವರೂಪ ಸೋಮಾಮೃತದಿಂದ ಯೋಗ ಮಾರ್ಗದ ಮೂಲಕ ಇದನ್ನು ಆಪ್ಲಾವಿತ ಮಾಡುವವನು ಅಮೃತ ಸ್ವರೂಪನಾಗುತ್ತಾನೆ. ಇದೇ ಅಭಿಪ್ರಾಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಹಾದೇವನು ಈ ಸಮಸ್ತ ಜಗತ್ತನ್ನು ಅಗ್ನಿಶೋಮಾತ್ಮಕವೆಂದು ಹೇಳಿರುವನು. ಅವನ ಆ ಮಾತು ಸರ್ವಥಾ ಉಚಿತವಾಗಿದೆ. ಇಲ್ಲಿಗೆ ಅಧ್ಯಾಯ ಇಪ್ಪತ್ತೆಂಟು ಸಂಪೂರ್ಣವಾಯಿತು.